ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಬಿನಿ ನದಿಗೆ ಸಿಲುಕಿ 2 ಮನೆ ಮುಳುಗಡೆ, 4 ಮನೆ ಬಿರುಕು. ನಂಜನಗೂಡು ತಾಲೂಕು ಬೊಕ್ಕಹಳ್ಳಿ ಗ್ರಾಮದಲ್ಲಿ ಕಪಿಲೆ ನದಿ ಉಕ್ಕಿ ಹರಿದು 2 ಮನೆ ಮುಳುಗಿ 4 ಮನೆ ಬಿರುಕು ಕಂಡು ನೆಲಕ್ಕೆ ಕುಸಿಯುವ ಹಂತಕ್ಕೆ ತಲುಪಿದೆ. ರಾತ್ರಿ ಏಕಾಏಕಿ ಗ್ರಾಮಕ್ಕೆ ನುಗ್ಗಿದ ಕಪಿಲಾ ನದಿ ಗ್ರಾಮದ ಕೆಂಡನಾಯಕ ರಾಜೇಶ ಮುಳುಗಡೆಯಾಗಿ ಮನೆಯಲ್ಲಿದ್ದ ದವಸ ಧಾನ್ಯವನ್ನು ಹಾಗೂ ಮನೆಯವರನ್ನು ಮತ್ತು ಅಡುಗೆ ಸಾಮಗ್ರಿಗಳನ್ನು ತೆಪ್ಪಗಳ ಮೂಲಕ ದಡಕ್ಕೆ ಸೇರಿಸಿದರು ಮತ್ತು ದನಕರುಗಳಿಗೆ ಶೇಖರಣೆಗೊಂಡಿದ್ದ ಸುಮಾರು 150ಕ್ಕೂ ಹೆಚ್ಚು ಮೇವಿನ ಹುಲ್ಲಿನ ಕಂತೆಗಳು ಹಾಗೂ 50 ಕೋಳಿ ಮರಿಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ ಎಂದು ತಿಳಿಸಿದರು.
ಫಸಲು ಹಾಕಿದ್ವಿ, ಆಗಲ್ಲ.
ಹಾಂ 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 ಹಾಂ
ಒಂದು 15 ಕೋಳಿ ಉಂಟವನು.
ಒಂದು 15 ಕೋಳಿ ಅಷ್ಟೇ.
ಹಾಂ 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 ಹಾಂ
ಎಲ್ಲ ದನ ಕರ ಎಲ್ಲ ಇದ್ದು.
ಹಾಂ ಹಾಂ ಹ್ಞೂ, ದನ ಕರ.
ಹುಲ್ಲು ಹುಲ್ಲು ಇಲ್ಲ.
ಹಾಂ ಹಾಂ.
ಇಲ್ಲ.
ಈಗೆಲ್ಲ ಸರ್ಕಾರದವರು ನಿಮ್ಗೆ ನೆರವು ಕೊಡ್ತಾ ಇದ್ದಾರಾ?
ಹಾಂ, ಕೊಟ್ಟಿಲ್ಲ.
ಏನು ಮೇವು ಗೀವು ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಗಂಜಿ ಕೇಂದ್ರ ಕೊಟ್ರಲ್ಲ, ಕೊಟ್ಟಿರಾರ?
ಹಾಂ, ಕೊಟ್ಟಾರ.
ಹ್ಞೂ ಹ್ಞೂ ಹ್ಞೂ. ಈಗ ದನಕರುಗಳಿಗೆ ಮೇವು ಬೇಕಲ್ವಾ?
ಹಾಂ, ಬೇಕು.
ಮೇವು ಎಷ್ಟು ದನಗಳು ಇದ್ದಾವಣ್ಣ?
3.
3.
ನಮ್ಮ ಒಬ್ಬರದೆಲ್ಲ ಸ್ವಾಮಿ, ಎಲ್ಲಾರ್ದು ಆಗಿದೆ ಬಕ್ಕಳಲ್ಲಿ.
ಎಲ್ಲಾರು ಅದುವ ಮಕ್ಕಳಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಸುಮಾರು
ಎಷ್ಟು ಜನಕ್ಕೆ ಹೋಗಿದ್ದೆ ಇಲ್ಲಿ ಬಕ್ಕಳಲ್ಲಿ?
ಸುಮಾರು ಈ ವಾರ ಸುತ್ತ ಹೋಗಲ್ಲ.
ಒಂದು 20 30.
ಹ್ಞೂ ಹ್ಞೂ.
ಏನಿಲ್ಲ.
ಹಾಂ ಹಾಂ, ಸರಿ ಸರಿ.
ಊಟ ಊಟ.
ಹಾಂ ಹಾಂ. ಮಾಮ ಒಂದು ಹೇಳವಕ್ಕ ಬಾ.
ಛತ್ರಿ ಹಾಕಣ ಛತ್ರಿ.
ಏ ಏನ್ ಬೇಡ, ನಮ್ದು ಪೇಪರ್ ಬರ್ಲಿ.
ಪೇಪರ್ ಹಾಕಿ ನಿಮ್ಗೆ
ಏ ಪೇಪರ್ ಅವ್ರ ಬಂದಾರ
ಬರ್ತದೆ ಕಣ.
ಹೇಳಿ, ಯಾವಾಗ ಬಂತು ನೀರು? ಬೆಳಗ್ಗೆನೆ? ಹಾಂ ಹಾಂ ಹಾಂ.
ಏನ?
ಸರ್ ನಾನು ತುಂಬ ಬಡವ, ಇರೋರು ಮೂರು ಹೆಣ್ಮಕ್ಳ, ಆಸ್ತಿ ಇಲ್ಲ, ಏನು ಇಷ್ಟಾಗ್ಲೂ ಇಲ್ಲ ಸರ್.
ಹ್ಞೂ ಹ್ಞೂ
ಉಳಕ ಕೂಲಿ ಮಾಡ್ಕ ಮೈಸೂರಲ್ಲಿ ಗಾರೆ ಕೆಲಸ ಗೇಯತ್ತೀನವ. ನನಗೆ ಮನೆ ನಾಳೆ ಉಂಟೋದ ನಾಳೆದ್ದು ಉಂಟೋದ, ನನ್ನ ಕೈಲಂತೂ ಮನೆ ಮಾಡ್ಕೊಳ್ಳೋಂಥ ಶಕ್ತಿ ಇಲ್ಲ. ನೀವು ಪೋತ್ರಹ ದಾನ ಮಾಡಿ ಏನಾರು ನಮ್ಮ ಹುಡುಗನಿಗೆ ಹೆಲ್ಪ್ ಮಾಡಿ ಸರ್. ನಾನು
ಹ್ಞೂ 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 ಮನೆ ಮಾಡಿಕೊಡ್ಬೇಕಾ ಸರ್?
ಹ್ಞೂ ಸರ್, ಅಷ್ಟೇ ಸರ್.
ಹ್ಞೂ ಹ್ಞೂ.
ORS ಇಷ್ಟೇನಪ್ಪ?
ಇಲ್ಲ ಸರ್,
ಹಾಂ, ಸರಿ. ORS ಮಾತ್ರ ಸ್ಟಾಕ್ ಇರಬೇಕು. ಹಾಂ, ಆಮೇಲೆ ಮೆಟ್ರೋ, ಸಿಪ್ರೋ ಮೆಟ್ರೋ ಏನಿಲ್ವಾ?
ಸರ್, ಇದು ಅಮಾಕ್ಸ್ ಇದೆ, ಆಂಟಿಬಯೋಟಿಕ್ ಮಾಡ್ತಾ
ಉಟ್ರಿ ಬಾಮರ.
ಏಯ್,
ಎಲ್ಲಿ ಮಣ್ಣು ಕೈಸಕಲಕಪ್ಪ ಪೋಟೆವು.
ನೀರು ಎಷ್ಟೊತ್ತಲ್ಲಿ ಬರ್ತಾವ ಇದು?
ಬೆಳಿಗ್ಗೆ ಬಂದಿರೋದು ನೀರು.
ಬೆಳಿಗ್ಗೆ.
ರಾತ್ರಿ ಎಲ್ಲ ಮನೆ ಹತ್ರ ಚಾಚ್ಕೊಂಡು ಹಿಂದ್ಗಡೆ ಬೆಳಿಗ್ಗೆ ಮನೆ ಹತ್ರ ಬಂದದ.
ಹಾಂ ಹಾಂ ಹಾಂ. ಓಕೆ ಅಣ್ಣ, ನಿಮ್ಮ ಹೆಸರು?
ನೋಡಿ, ಕಬಿನಿ ಡ್ಯಾಮ್ನಿಂದ 70 ಕ್ಯೂಸಸ್ ನೀರು ಬಿಟ್ಟಿದ್ದಾರೆ.
ಹ್ಞೂ.
ನಮ್ಮ ಬೊಕ್ಕಳ್ಳಿ ಗ್ರಾಮಕ್ಕೆ ಎಲ್ಲ ಫುಲ್ಲು ಮುಳುಗಡೆ ಆಗಿದೆ.
ರಾತ್ರಿ ಬಂತ?
ರಾತ್ರಿ ಒಂದು 100-150 ಎಕರೆ ಜಮೀನು ನಷ್ಟ ಆಗಿದೆ. ಫುಲ್ಲು ಕಾಳು ಕಡ್ಡಿ ಎಲ್ಲ ಬಿತ್ಕೊಂಡಿರೋ, ಈ ಸತಿ ನೀರು ಕೊಡ್ದೇನೆಯ ದನ ಕರುಗಳಿಗೆ ಮೇವು ಹಾಕೊಂಡಿರೋ, ಅದುವೇ ಒಂದು 250 ಎಕರೆ 250 ಎಕರೆ ಕಂತ ಹುಲ್ಲು ಎಲ್ಲ ನಷ್ಟ ಆಗಿದೆ.
ಹಾಂ ಹಾಂ. ಅದೇ ಒತ್ಕೊಂಡೋಯ್ತು ರಾತ್ರಿ.
ಚೆನ್ನೈಕರು ಮನೇಲಿ ಒಂದು 15 ಕೋಳಿ ಹೋಗಿದೆ. ಭತ್ತ ಹಾಕಿರೋ ಕೆಲವು ಕಡೆ ಮುಳುಗಡೆ ಆಗ್ಬಿಟ್ಟು ಭತ್ತನೂ ಕೂಯಿಲ್ಲ.
ಹ್ಞೂ.
4 ಎಕರೆ ಅಷ್ಟು ಒಬ್ರದ್ದು 4 ಎಕರೆ, ಒಬ್ರದ್ದು 1 ಎಕರೆ, ಒಬ್ರು 1 ಎಕರೆ ಫಸಲು ಮುಳುಗಿಕೊಂಡ್ಬಿಟ್ಟಿದೆ.
ಭತ್ತದ ಫಸಲು ಮುಳ್ಕೊಂಬಿಟ್ಟಿದೆ. ಹ್ಞೂ ಹ್ಞೂ.
ಫುಲ್ಲು ಹಾನಿಯಾಗಿದೆ ಬೊಕ್ಕಳ್ಳಿ ಗ್ರಾಮಕ್ಕೆ.
ಹಾಂ.
ಒಂದು 20-30ರಿಂದ ಮನೆಗಳು ನಷ್ಟ ಆಗಿದೆ, ಮುಳುಗಡೆ ಆಗಿದೆ ಬೊಕ್ಕಳ್ಳಿ ಗ್ರಾಮದಲ್ಲಿ.
20 ಮುಳುಗಡೆ. ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯ ಅವರು ಸುಮಾರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಗಂಜಿ ಕೇಂದ್ರ ಓಪನ್ ಆಗಿದೆ, ಕೆಲವರು ಜನ ಊಟ ಮಾಡ್ತಾಯಿದ್ದಾರೆ.
ಹ್ಞೂ.
ಈಗ ನಮಗೆ
ಮೇವು ಇಲ್ಲ ಅಂತ ಹೇಳ್ತೀರಾ? ಮೇವು, ದನಗಳ ಮೇವಿಲ್ಲ.
ದನ ಕರುಗಳಿಗೆ ಸ್ವಲ್ಪ ಮೇವಿಲ್ಲ, ಅದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು.
ಹಾಂ ಹಾಂ. ಹ್ಞೂ ಸರಿ. ನಿಮ್ಮ ಹೆಸ್ರೇನು ಹೇಳಿದ್ರಿ?
ರಾಜೇಶ್ ಅಂತ.
ಊರಿನವರೆಲ್ಲ?
ಹಾಂ.
ಹಾಂ ಹಾಂ.